ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. AllIndiaUlemaBoardನ ಷರತ್ತುಗಳಿಗೆ Mahavikas Aghadiಯ ಧುರೀಣರು ಒಪ್ಪಿಕೊಂಡಿದ್ದಾರಂತೆ. ನಮಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ತಮಗೆ ಈ ವಿಷಯವನ್ನು ತಿಳಿಸಿದ್ದೆ. 17 ಷರತ್ತುಗಳನ್ನು ಇಟ್ಟಿದ್ದಾರೆ. ಈ ಷರತ್ತುಗಳಿಗೆ ಲಿಖಿತ ರೂಪದಲ್ಲಿ ಒಪ್ಪಿಗೆಯನ್ನು ಕೊಟ್ಟರೆ ಮಾತ್ರ ನಾವು ನಿಮಗೆ ಈ ಬಾರಿ ಬೆಂಬಲಿಸ್ತೇವೆ, ಇಲ್ಲದೆ ಹೋದರೆ ನಾವು ಬೆಂಬಲಿಸುವುದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಮೇಲ್ನೋಟಕ್ಕೆ ಅದರಲ್ಲಿರುವಂಥ ಯಾವ ಷರತ್ತುಗಳನ್ನು ಕೂಡ ರಾಜ್ಯ ಸರ್ಕಾರ ಈಡೇರಿಸಲಿಕ್ಕೆ ಸಾಧ್ಯ ಆಗಲಾರದಂಥ ಷರತ್ತುಗಳು. ಉದಾಹರಣೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿಷೇಧಿಸಬೇಕು ಅಂತ ಹೇಳ್ತಾರೆ. ನಿಷೇಧ ಮಾಡುವುದು ರಾಜ್ಯದ ಕೆಲಸ ಆಗಲಾರದು, ಕೇಂದ್ರ ಗೃಹ ಸಚಿವಾಲಯ ಅದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಎರಡನೇದು, ಪೊಲೀಸ್ ಇಲಾಖೆಯಲ್ಲಿ ಉದ್ಯೋಗಗಳಲ್ಲಿ 10% ಮೀಸಲಾತಿಯನ್ನು ಮುಸಲ್ಮಾನರಿಗೆ ಕೊಡಬೇಕು. ಇದು ಧರ್ಮಾಧಾರಿತವಾದಂಥ ಮೀಸಲಾತಿಯನ್ನು ಕೊಡಲಿಕ್ಕೆ ಸಂವಿಧಾನದಲ್ಲಿ ಆಸ್ಪದವಿಲ್ಲ, ಆದ್ದರಿಂದ ಕೊಡಲಿಕ್ಕೆ ಬರೋದಿಲ್ಲ. ಇನ್ನು ವಕ್ಫ್ ಕಾಯ್ದೆಯ ತಿದ್ದುಪಡಿ ಆಗಲಾರದ ಹಾಗೆ ನೋಡ್ಕೋಬೇಕು ಅಂತ ಹೇಳ್ತಾರೆ. ಅದು ಕೇವಲ ಮಹಾರಾಷ್ಟ್ರದ ಸಂಸದರು ಮಾತ್ರ ಬೈಕಾಟ್ ಮಾಡಬಹುದು, ವಿರುದ್ಧವಾಗಿ ಮತ ಹಾಕಬಹುದೇ ವಿನಃ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ತಡೆಯಲಿಕ್ಕೆ ಇವರು ಯಾರಿಗೂ ಸಾಧ್ಯವೇ ಇಲ್ಲ. ಇನ್ನು ವಕ್ಫ್ ಬೋರ್ಡ್ಗೆ 1,000 ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಡಬೇಕು ಅಂತ ಹೇಳ್ತಾರೆ. ಅದು ರಾಜ್ಯದ ಕೈಯಲ್ಲಿ ಸಾಧ್ಯ ಇರಲಾರದ ಮಾತು. ಆ ಖಜಾನೆಯಲ್ಲಿ ಅದನ್ನು ಭರಿಸುವಂಥ ಪ್ರಶ್ನೆಯೇ ಬರೋದಿಲ್ಲ. ಈ ರೀತಿಯದಾದಂಥ ಅವಾಸ್ತವಿಕವಾದಂಥ, ಉತ್ಪ್ರೇಕ್ಷೆಯಿಂದ ಕೂಡಿರುವಂಥ, ಹಠಮಾರಿತನದಿಂದ ಕೂಡಿರುವಂಥ ಬೇಡಿಕೆಗಳನ್ನು ಈ ಜಿಹಾದಿ ಮೂಲಭೂತವಾದಿಗಳು MahaVikasAghadi, ಮಹಾರಾಷ್ಟ್ರದ MahaVikasAghadi ಮುಂದ್ಗಡೆ ಇಡ್ತಾರೆ. ಅದನ್ನು ವಿಧಿಯಿಲ್ಲದೆ ಅವರು ಒಪ್ಕೋತಾರೆ. ನನಗೆ ಅರ್ಥ ಆಗ್ಲಾರ್ದು ಏನಂದರೆ, ಸುಮಾರು 85 ವರ್ಷ ವಯಸ್ಸಾಗಿದೆ ಈತನಿಗೆ, ಶರದ್ ಪವಾರ್ಗೆ. ಕಾಯಿಲೆಯಿಂದ ನರಳ್ತಾ ಇರುವಂಥ ಮನುಷ್ಯ, ಕ್ಯಾನ್ಸರ್ ಆಗಿ ಬಾಯಿ ತೆಗಿಯೋಕ್ಕಾಗಲ್ಲ, ಅವ್ರು ಮಾತಾಡಿದ್ದು ಯಾರಿಗೂ ಅರ್ಥ ಆಗಲ್ಲ, ಅವರ ಫೋಟೋ ನೋಡಿದರೆ ಮಕ್ಕಳು ಊಟ ಮಾಡೋದಿಲ್ಲ, ಆ ಥರ ವಿಕೃತವಾದಂಥ ವಿರೂಪಗೊಂಡಂಥ ಮುಖ ಆಗಿದೆ ಶರದ್ ಪವಾರ್ದು. ಈ ಸಾಯುವ ವಯಸ್ಸಿನಲ್ಲಿ ಈತ ದೇಶವನ್ನು ಯಾವಾಗ 1946ರಲ್ಲಿ ಒಡೆಯಲಾಯಿತೋ ಅದೇ ರೀತಿ ಹಿಂದೂ ಮುಸಲ್ಮಾನರನ್ನು ಒಡೆಯುವಂಥ ಈ ರೀತಿ ಮುಸಲ್ಮಾನರ ಹಠಮಾರಿತನಕ್ಕೆ ಮಣೆ ಹಾಕ್ತಾ ಇದ್ದಾರೆ ಅಂದರೆ ಯಾವ ಪುರುಷಾರ್ಥಕ್ಕಾಗಿ ಇವರು ರಾಜಕಾರಣ ಮಾಡ್ತಾ ಇದ್ದಾರೆ? ಇವರು ಏನನ್ನ ಸಾಧಿಸಲಿಕ್ಕೆ ಬಯಸಿದ್ದಾರೆ? RahulGandhi ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಯಾಕೆಂದ್ರೆ ಆ ಮನುಷ್ಯ ಸ್ವತಃ ವಯನಾಡ್ನಲ್ಲಿ ಮುಸಲ್ಮಾನರ ಬಾಹುಳ್ಯ ಇದೆ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ದಿಲ್ಲಿಯಿಂದ ಓಡಿ ಬಂದಂಥ ಮನುಷ್ಯ ಈತ. ಅಮೇಠಿ ಕ್ಷೇತ್ರವನ್ನೇ ಬಿಟ್ಕೊಟ್ಟಂಥ ಮನುಷ್ಯ ಈತ. ಈತ ಮುಸಲ್ಮಾನರಿಗೋಸ್ಕರವೇ ರಾಜಕಾರಣ ಅನ್ನುವುದನ್ನು ಪದೇ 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 ಸಾಬೀತುಪಡಿಸ್ತಾನೆ ಇರ್ತಾರೆ, ಹಿಂದುತ್ವದ ವಿರುದ್ಧ ಮಾತಾಡ್ತಾನೆ ಇರ್ತಾರೆ.
ಆದರೆ ಶರದ್ ಪವಾರ್ ಇಳಿ ವಯಸ್ಸಿನಲ್ಲಿ ಇಂಥದೊಂದು ತೀರ್ಮಾನಕ್ಕೆ ಬದ್ಧರಾಗಿ ಅವರ ಬೇಡಿಕೆಗಳಿಗೆ ಒಪ್ಪಿಗೆಯನ್ನು ಕೊಡ್ತಾ ಇದ್ದಾರೆ ಅಂದರೆ ನನಗೆ ನಂಬಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ, ಈ ರೀತಿಯ ರಾಜಕಾರಣವನ್ನು ಇವ್ರು ಮಾಡಬೇಕಾ ಅಂತ. ಹಾಗಾದರೆ ಮಹಾರಾಷ್ಟ್ರದಲ್ಲಿ ಮುಸಲ್ಮಾನರ ಬಾಹುಳ್ಯ ಎಷ್ಟಿದೆ, ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯಾದಂಥ ಸ್ಥಿತಿಗತಿ ಇದೆ, ಹೇಗೆ ಇವರು ಗೆಲ್ಲುವ ಲೆಕ್ಕಾಚಾರ ಮಾಡ್ತಾರೆ, ತುಂಬ ಕ್ಲುಪ್ತವಾಗಿ ಹೇಳ್ಬಿಡ್ತೇನೆ. ಅಲ್ಲಿ ಒಟ್ಟು ಈಗ 288 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ನಿಮ್ಗೆ ಗೊತ್ತಿರುವಂಥದ್ದು 288 ಕಾನ್ಸ್ಟಿಟ್ಯೂಯೆನ್ಸೀಸ್. 4136 ಜನ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. 4136. ಅದರಲ್ಲಿ 420 ಜನ ಮುಸಲ್ಮಾನ ಅಭ್ಯರ್ಥಿಗಳು ನಿಂತಿದ್ದಾರೆ. ಅದರಲ್ಲಿ 218 ಜನ ಸ್ವತಂತ್ರ ಅಭ್ಯರ್ಥಿಗಳಾಗಿದ್ದಾರೆ. ಕಾಂಗ್ರೆಸ್ಸು 9 ಜನರಿಗೆ ಟಿಕೆಟನ್ನು ಕೊಟ್ಟಿದೆ. ಅಜಿತ್ ಪವಾರ್ ಇಬ್ಬರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಶಿವಸೇನೆ 1 ಟಿಕೆಟ್ ಕೊಟ್ಟಿದೆ. ಅಸಾದುದ್ದೀನ್ ಓವೈಸಿಯ AIMIM ಪಕ್ಷ ಇದೆಯಲ್ಲ, 16 ಜನರಿಗೆ ಟಿಕೆಟ್ ಕೊಟ್ಟಿದೆ. ಸಮಾಜವಾದಿ ಪಾರ್ಟಿ ಅಖಿಲೇಶ್ ಯಾದವ್ ಅದು 2 ಜನ ಮುಸಲ್ಮಾನರಿಗೆ ಟಿಕೆಟನ್ನು ಕೊಟ್ಟಿದೆ. ಈ ರೀತಿಯಾಗಿ ಟಿಕೆಟ್ ಕೊಡೋದಲ್ಲದೆ ನಮಗೆ ಬೆಂಬಲಿಸಿ ಅಂತ ಹೇಳಿ ಸುಮಾರು 400 ಜನ NGO, 400 NGO ಸಂಸ್ಥೆಗಳನ್ನು ಈಗ ಫೀಲ್ಡ್ಗೆ ಇಳಿಸಲಾಗಿದೆ. ಇವ್ರು ಏನು ಮಾಡಿದರು ಅಂದರೆ, ಲೋಕಸಭಾ ಚುನಾವಣೆಗಿಂತ ಮುಂಚೆ ಅಂಡರ್ ಕರೆಂಟಲ್ಲಿ ನಡೆದಂಥ ವಿಷಯವನ್ನು ಹೇಳ್ತೇನೆ, ಈಗ ಹೊರಗೆ ಬಂದಿರುವಂಥ ವಿಚಾರ ಇದು. ಏನಂದರೆ, ಚುನಾವಣೆಗೆ ಒಂದು 6 ತಿಂಗಳ ಮುಂಚೆ ಇರುವಾಗ ಒಂದು ಆರ್ಗನೈಸೇಷನ್ ಇದೆ, ಮರಾಠಿ ಮುಸ್ಲಿಂ ಸೇವಾ ಸಂಘ ಅಂತೇಳಿ. ಈ ಮರಾಠಿ ಸೇವಾ ಸಂಘ 180 NGOಗಳನ್ನು ಸೇರಿಸಿಕೊಂಡು ಎಲ್ಲ ಮುಸಲ್ಮಾನರ ಪ್ರದೇಶಗಳಿಗೆ ಹೋಗತ್ತೆ. ಹೋಗಿ ಅಲ್ಲಿ ಯಾರ್ಯಾರು ವೋಟರ್ಸ್ ಇದ್ದಾರೋ, ಯಾರು ವೋಟಿಂಗ್ ಹೆಸರನ್ನು ನೋಂದಾಯಿಸ್ಕೊಂಡಿಲ್ವೋ ವೋಟರ್ ಆಗಿ, ಅವರ ಹೆಸರುಗಳನ್ನು ನೋಂದಾವಣೆ ಮಾಡಿಸಿದ್ದಾರೆ. ಮತ್ತು ಚುನಾವಣೆಯ ಸಂದರ್ಭದಲ್ಲಿ ಇವರೆಲ್ಲ ಹೋಗಿ ಮತ ಹಾಕುವ ಹಾಗೆ ನೋಡಿಕೊಂಡಿದ್ದಾರೆ. ಜೊತೆಗೆ MahaVikasAghadi ಅಭ್ಯರ್ಥಿಗೆ ಮತ ಹಾಕಬೇಕು ಅಂತ ಮುಂಚೆಲೇ ಎಲ್ಲ ಕರಾರನ್ನು ಮಾಡಿಕೊಂಡ್ಬಿಟ್ಟಿದ್ರು. ಅದರ ಫಲಿತಾಂಶ ಏನಾಯಿತು? ಸುಮಾರು 12%, 12ರಿಂದ 15% ಬೇರೆ ಬೇರೆ ಕಾನ್ಸ್ಟಿಟ್ಯೂಯೆನ್ಸಿ ಲೆಕ್ಕಕ್ಕೆ ಹೆಚ್ಚುವರಿ ಮತದಾನ ಆಯಿತು ಮುಸಲ್ಮಾನರಿಂದ. ಆ ಹೆಚ್ಚುವರಿ ಮತದಾನ ಭಾರತೀಯ ಜನತಾ ಪಾರ್ಟಿಗೆ ಏಟಾಯಿತು. ಕಾಂಗ್ರೆಸ್ಸು ಮತ್ತು ಈ ಶಿವಸೇನೆ, ಶರದ್ ಪವಾರ್ ಬಣದವರು ಗೆಲುವನ್ನು ಸಾಧಿಸಬಹುದಾಯಿತು. ಮೊನ್ನೆ ಕೊಲ್ಲಾಪುರದಲ್ಲಿ ಒಂದು ಮಾತು ಹೇಳಿದ್ರು ದೇವೇಂದ್ರ ಫಡ್ನವೀಸ್, ಏನಂತ, ಈಗ ವೋಟ್ ಜಿಹಾದ್ ಶುರು ಮಾಡಿದ್ದಾರೆ ಇವರು ಅಂತ. ತಕ್ಷಣ ಎಲೆಕ್ಷನ್ ಕಮಿಷನ್ ಬಂದು ನೀನು ಕಮ್ಯುನಲ್ ಮಾತಾಡ್ತಾ ಇದೀಯಾ ಅಂತ ಹೇಳ್ತು. ವಾಸ್ತವವಾಗಿ ನಡೀತಾ ಇರೋದು ಅದೇ. ಅದು ಹೇಗೆ ಲವ್ ಜಿಹಾದನ್ನು ಮಾಡಲಾಗುತ್ತೋ, ಹೇಗೆ ಲ್ಯಾಂಡ್ ಜಿಹಾದನ್ನು ವಕ್ಫ್ ಮೂಲಕ ಮಾಡಲಾಗ್ತಾ ಇದೆಯೋ, ಆ ರೀತಿ ವೋಟ್ ಜಿಹಾದ್ ಮಾಡೋದು. ವೋಟ್ ಜಿಹಾದ್ ಮಾಡುವಾಗ ರಾಷ್ಟ್ರದ ಬದ್ಧತೆಗೆ ತಕ್ಕ ಹಾಗೆ, ರಾಷ್ಟ್ರದ ಸಮಗ್ರತೆಗೆ ತಕ್ಕ ಹಾಗೆ ಮತದಾನ ಅಲ್ಲ. ನೀವು ಮುಸಲ್ಮಾನರು, ನೀವು ಮುಸಲ್ಮಾನರ ಮತಗಳು ಒಡಿಬಾರ್ದು, ನೀವು ಒಂದೇ ಕಡೆ ಮತ ಹಾಕಬೇಕು ಮತ್ತು BJPಯನ್ನು ಸೋಲಿಸಬೇಕು. ಎದುರುಗಡೆ ಯಾವುದೇ ಕ್ಯಾಂಡಿಡೇಟ್ ನಿಮ್ಮ ಮುಸಲ್ಮಾನ ನಿಂತಿದ್ರೂ ಆತನಿಗೆ ಮತ ಹಾಕಬಾರ್ದು.
ಈ ರೀತಿಯಾದಂಥ ಟ್ರೈನಿಂಗನ್ನು ನಿರಂತರವಾಗಿ ಈ ಮರಾಠಿ ಮುಸ್ಲಿಂ ಸೇವಾ ಸಂಘ ಅನ್ನೋದು ಈ NGOಗಳ ಮೂಲಕ ಕೆಲಸ ಮಾಡಿಸಿತ್ತು. ಈಗ ಅದೇ ಸಂಸ್ಥೆ ಮತ್ತೆ ಕಾರ್ಯಪ್ರವೃತ್ತವಾಗಿದೆ, ಮತ್ತೆ ಅದೇ ಕೆಲಸವನ್ನು ಮಾಡಲಿಕ್ಕೆ ಸನ್ನದ್ಧಗೊಂಡಿದೆ. ಈ ವ್ಯವಸ್ಥೆಯಲ್ಲಿ ಎಲ್ಲೆಲ್ಲಿ ಮುಸಲ್ಮಾನರ ಬಾಹುಳ್ಯ ಇದೆಯಲ್ಲ, ಉದಾಹರಣೆಗೆ ಶಿವಾಜಿನಗರ್ ಇದೆ, ಆಮೇಲೆ ಮುಮ್ರಾದೇವಿ ಅಂತ ಇದೆ, ಬೈಖಲಾ ಇದೆ, ಮಜ್ಜಿ ಬಂದರ್ ಇದೆ, ಮಾಲೆಗಾಂವ್ ಇದೆ, ಮಾಲೆಗಾಂವ್ ಸೆಂಟ್ರಲ್ ಇದೆ. ಹೀಗೆ ಬೇರೆ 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 ಮುಸಲ್ಮಾನರ ಬಾಹುಳ್ಯ ಇರುವಂಥ, ಅಂದರೆ ಎಷ್ಟು ಪರ್ಸೆಂಟ್ ಇದೆ? 12% ಮತಗಳಿಂದ 38%ವರೆಗೂ ಮುಸಲ್ಮಾನ ಮತಗಳಿರುವಂಥ ಕಾನ್ಸ್ಟಿಟ್ಯೂನ್ಸಿಗಳಿದಾವೆ ಅಲ್ಲಿ. ಸುಮಾರು 32 ಮುಸಲ್ಮಾನರ ಬಾಹುಳ್ಯ ಇರುವಂಥ ನಿರ್ಣಾಯಕವಾದಂಥ ಕ್ಷೇತ್ರಗಳೇ 32 ಇದ್ದಾವೆ. ಈ ಕ್ಷೇತ್ರಗಳಲ್ಲಿ ಮುಸಲ್ಮಾನರು ನಿರ್ಣಾಯಕವಾಗಿ ಒಂದೇ ಪಕ್ಷದ ಒಬ್ಬನೇ ಅಭ್ಯರ್ಥಿಗೆ ಮತ ಹಾಕಿಬಿಟ್ರೆ ಸುಲಭವಾಗಿ ಅವರು ಗೆಲುವನ್ನು ಸಾಧಿಸಬಹುದು. ಆ ನಿಟ್ಟಿನಲ್ಲಿ ಈಗ MahaVikasAghadi ಏನು ಮಾಡಿದ್ದಾರೆ ಅಂತಂದರೆ, ನಿಮ್ಮ ಬೇಡಿಕೆಗಳೇನಿದಾವೆ ಎಲ್ಲವನ್ನೂ ಈಡೇರಿಸ್ತೀವಿ, ನಮ್ಮನ್ನು ಹೆಂಗಾರ ಮಾಡಿ ಗೆಲ್ಲಿಸಿ, ದೇಶವನ್ನು ಮಾರಿದರೂ ಪರವಾಗಿಲ್ಲ. ಹಿಂದೆ ಹೇಗೆ ಔರಂಗಜೇಬ ಬಾಬರು ಬಂದು ದಾಳಿಯನ್ನು ಮಾಡಿ ನಮ್ಮ ದೇಶವನ್ನು ಲೂಟಿ ಮಾಡಿದ್ರು, ಅದೇ ರೀತಿಯದಾದಂಥ ಅದಕ್ಕೆ ಪ್ರತಿರೂಪವಾದಂಥ ಮತ್ತೊಂದು ರೂಪದಲ್ಲಿ ಈ ರೀತಿಯಾದಂಥ ಜಿಹಾದನ್ನು ಇವರೆಲ್ಲ ಮಾಡ್ತಾ ಇದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.